Haveri ಜಿಲ್ಲೆಯ ರಾಣೆಬೆನ್ನೂರು ತಾಲೂಕಿನ ಕೊಡಿಯಲ್ ಹೊಸಪೇಟೆ ಗ್ರಾಮದ ತುಂಗಭದ್ರಾ ನದಿಯ ತೀರದಲ್ಲಿ ಶ್ರೀ ಮೂಲ ದುರ್ಗಾದೇವಿ ಶ್ರೀ ನಾಗಬನ ದೇವಸ್ಥಾನದಲ್ಲಿ ನವೆಂಬರ್ 1ರಂದು ಲಗ್ನ ದೋಷವಿರುವ ಗಂಡು ಹೆಣ್ಣು ಮಕ್ಕಳಿಗೆ ವಿಶೇಷ ಪೂಜೆ ಸಲ್ಲಿಸಲಾಗುವುದು. ಈ ಬಗ್ಗೆ ದೇವಸ್ಥಾನದ ಧರ್ಮದರ್ಶಿಗಳಾದ ಅಪ್ಪಾಜಿ ನಮ್ಮ ವಾಹಿನಿ ಜೊತೆ ಮಾತನಾಡಿ ಮಾಹಿತಿ ನೀಡಿದ್ರು. ವರದಿ ಫಿರೋಜ್ ಇರ್ಫಾನ್, AB news Kannada, Haveri.
Shri ಗುರು ಗಣೇಶ ಶಾರದಾಭ್ಯೋ ನಮಃ. ಇದೇ ನವೆಂಬರ್ 1ನೇ ತಾರೀಕಿನ ದಿನದಂದು ಶ್ರೀ ಕ್ಷೇತ್ರ ಕೊಡಿಯಾಲ ಗ್ರಾಮದ ತುಂಗಭದ್ರಾ ನದಿ ದಂಡೆ ಮೇಲೆ ಇರ್ತಕ್ಕಂತಹ ಮೂಲದುರ್ಗ ಮತ್ತೆ ನಾಗದೇವರ ಬನದಲ್ಲಿ ವಿಶೇಷವಾದ ರೀತಿಯಲ್ಲಿ ಕೆಲವೊಂದು ಮದುವೆ ಆಗದೆ ಇರತಕ್ಕಂತಹ ಪರಿವಾರದಲ್ಲಿ ಮಕ್ಕಳಿಗೆ ಅಂದ್ರೆ ಕೆಲವೊಂದು ಪೂಜೆ ಅನುಷ್ಠಾನಗಳನ್ನ ರಥಾದಿಗಳನ್ನ ಮಾಡಿ ಅದರಿಂದ ಫಲಗಳನ್ನು ತಗೊಳ್ಳದೇ ಇರತಕ್ಕಂಥ ಮಕ್ಕಳಿಗೆ ಈ ಸಾನ್ನಿಧ್ಯದಲ್ಲಿ ಮದುವೆ ಆಗದೇ ಇರತಕ್ಕಂಥ ಒಂದು ಕೆಲವೊಂದು ಪರಿವಾರದ ಮಕ್ಕಳಿಗೆ ಪಾರ್ವತಿ ಸ್ವಯಂವರ ಯಾಗವನ್ನ ಏರ್ಪಡಿಸಲಾಗಿತ್ತು. ಇದೇ ನವೆಂಬರ್ 2025 1ನೇ ತಾರೀಕಿನ ದಿನ ಶ್ರೀ ಕ್ಷೇತ್ರದಲ್ಲಿ ಏರ್ಪಡಿಸಲಾಗಿತ್ತು. ಈ ಒಂದು ಸಮಯದಲ್ಲಿ ಅವರದ್ದೇ ಆದ ರೀತಿಯಲ್ಲಿ ಸೇವೆಯನ್ನ ಮಾಡಿಸಿಕೊಂಡು ವಿಶೇಷವಾದ ನಾಗದೇವರ ಮತ್ತೆ ಅಮ್ಮನವರ ಕೃಪೆಗೆ ಪಾತ್ರರಾಗಿ ಅದರಲ್ಲಿ ತಮ್ಮದೇ ಆದ ಕುಟುಂಬಕ್ಕೆ ಫಲಗಳನ್ನು ತೆಗೆದುಕೊಂಡು ಮುಂದಿನ ಒಂದು ಸಾಂಸಾರಿಕ ಜೀವನದಲ್ಲಿ ಹೊಸದಾಗಿ ಜೋಡಣೆ ಆಗ್ತಕ್ಕಂತಹ ಸಂಬಂಧಗಳಿಗೆ ತಮ್ಮದೇ ಆದ ಒಂದು ಪ್ರೀತಿಯ ಬಲವನ್ನ ಪಡ್ಕೊಳ್ಳಿ ಅಂತ ಹೇಳಿ ಮೂಲ ದುರ್ಗಾ ಸಾನ್ನಿಧ್ಯದಿಂದ ಧರ್ಮದರ್ಶಿಗಳು ಮತ್ತೆ ಅಪ್ಪಾಜಿ ಅವರಂತ ಮಂಜುನಾಥ ಶ್ರೀಗಳವರಿಂದ ಈ ಒಂದು ಕರೆಯೋಲೆಯನ್ನ ಮಾಡಲಾಗಿದ್ದು, ಇದರಲ್ಲಿ ಯಾರೇ ಎಷ್ಟೇ ಜನ ಬಂದರೂ ಸಹಿತ ಅವರಿಗೆ ಅವರದ್ದೇ ಆದ ಕುಟುಂಬದ ಹೆಸರಿನ ಮೇಲೆ ಮತ್ತೆ ಅವರದ್ದೇ ಆದ ಹೆಸರಿನ ಮೇಲೆ ಜಾತಕ ಮತ್ತೆ ಅವರ ಒಂದು ಗ್ರಹಗತಿಗಳ ಒಂದು ಸಂಚಲನದ ಮೇಲೆ ಅವರಿಗೆ ಇಲ್ಲಿ ಪಾರ್ವತಿ ಸ್ವಯಂವರ ಯಾಗವನ್ನ ಏರ್ಪಡಿಸಿದ್ದೇವೆ. ಇದರಲ್ಲಿ ಬಂದು ಭಾಗಿಯಾಗಿ ಅವರದ್ದೇ ಆದ ಸೇವೆಯನ್ನು ಮಾಡಿಕೊಂಡು ಹೋಗಬಹುದು. ಇದರ ಜೊತೆ ಜೊತೆಗೆ ಅವತ್ತಿನ ದಿನ ಈ ಸರ್ಪ ಸಂಸ್ಕಾರ ಮತ್ತೆ ಸರ್ಪಕ್ಕೆ ಸಂಬಂಧಪಟ್ಟ ದೋಷ ಪರಿಹಾರಗಳನ್ನು ಸಹಿತ ಆಶ್ಲೇಷ ಬಲಿಯ ಸೇವೆಯನ್ನು ಸಹಿತ ಇಟ್ಟುಕೊಂಡಿದ್ದು, ಇದರದ್ದು ಆದ ಸೇವೆಯನ್ನು ಸಹಿತ ಫಲವನ್ನು ಅವರು ಪಡೆದುಕೊಂಡು ಹೋಗಬಹುದು. ವಿಶೇಷವಾಗಿ ನಾಗದೇವರ ಪ್ರೀತಿಗೆ, ಅಮ್ಮನವರ ಪ್ರೀತಿಗೆ ಪಾತ್ರರಾಗಿ ಅವರದ್ದೇ ಆದ ಗ್ರಾಮದೇವರ, ಇಷ್ಟದೇವರ, ಕುಲದೇವರ ಸೇವೆಯನ್ನು ಸಹಿತ ಬಲವನ್ನು ಸಹಿತ ಪಡೆದುಕೊಳ್ಳಿ ಅನ್ನೋದೇ ಒಂದು ಸಂಕಲ್ಪ ಆಗಿರ್ತದೆ. ಇದರಲ್ಲಿ ಅಮ್ಮನವರ ಮತ್ತೆ ನಾಗದೇವರ, ಅಪ್ಪಾಜಿಯವರ ಒಂದು ವಿಶೇಷವಾದ ರಕ್ಷಣೆ ಮತ್ತೆ ಆಶೀರ್ವಾದ.
ಕರ್ನಾಟಕ ರಾಜ್ಯದಾದ್ಯಂತ ವಿವಿಧ ಜಿಲ್ಲಾ ಹಾಗೂ ತಾಲೂಕು ಕೇಂದ್ರಗಳಿಗೆ AB news Kannada TV ಚಾನೆಲ್ಗೆ ವರದಿಗಾರರು ಬೇಕಾಗಿದ್ದಾರೆ. ಅನುಭವ ಹಾಗೂ ಆಸಕ್ತ ವರದಿಗಾರರು ಸಂಪರ್ಕಿಸಿ. ರಾಷ್ಟ್ರೀಯ ಮುಖ್ಯಸ್ಥರು ರಂಜಾನ್ ಮುಜಾವರ್, 8971212943. ಕರ್ನಾಟಕ ರಾಜ್ಯ ಮುಖ್ಯಸ್ಥರು ನಲ್ಲೂರು ಮಹಮ್ಮದ್ ಆಸಿಫ್, 9964465953.